ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅದ್ಭುತವಾಗಿರೋ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಇರುವ ರೆಸಿಪಿ ಒಂದು ಹೊಸ ಶೈಲಿಯಲ್ಲಿ ಮಾಡ್ತಾ ಇದ್ದೀನಿ. ಅಂದರೆ ಇಷ್ಟು ಸುಲಭವಾಗಿ ರೆಸಿಪಿ ಮಾಡ್ಬೋದಾ ಅಂತ ನಿಮಗೂ ಕ್ವಶನ್ ಬರ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಅರ್ಧ ಕಪ್ ರವೆ ತಗೊಂಡಿದ್ದೀನಿ. ರವೆ ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು. ಇನ್ನು ಇದನ್ನು ಸ್ವಲ್ಪ ಹುರಿಬೇಕು. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಹುರಿಬೇಕು. ರೋಸ್ಟೆಡ್ ರವೆ ತಗೊಂಡ್ರೆ ಹುರಿಬೇಕಾದ ಅವಶ್ಯಕತೆ ಇಲ್ಲ, ಹಾಗೆ ಉಪಯೋಗಿಸ್ಬೋದು. ನೋಡಿ, ಇದು ಸ್ವಲ್ಪ ಹುರಿದ ಮೇಲೆ ಇದರ ಜೊತೆ ಇದನ್ನು ಸ್ವಲ್ಪ ಈ ರೀತಿ ಸೈಡ್ ಮಾಡ್ಕೊಳ್ಳಿ. ಇದರ ಜೊತೆನೆ ನಾನಿಲ್ಲಿ ಇದಕ್ಕೆ ಒಂದು ಕಾಲು ಕಪ್ಪು ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ತೆಂಗಿನ ತುರಿ ಹಾಕ್ತಾ ಇರೋದು. ಇದನ್ನು ಕೂಡ ಮೊದಲು ಸ್ವಲ್ಪ ಈ ರೀತಿ ಬಿಸಿ ಮಾಡಿಬಿಟ್ಟು ಎಲ್ಲ ಕೂಡ ಜೊತೆಗೇನೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಇದನ್ನು ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ಬರಬೇಕು. ತೆಂಗಿನ ತುರಿ ಮತ್ತು ರವೆ ಎರಡು ಕೂಡ ಈ ರೀತಿ ನೋಡಿ ಮಿಕ್ಸ್ ಮಾಡಿಕೊಂಡು ಹುರಿಬೇಕು. ಇಲ್ಲಾಂದ್ರೆ ಸಪ್ರೇಟ್ ಸಪ್ರೇಟ್ ಆಗಿ ಬಿಟ್ಟು ನಿಮಗೆ ಹುರಿಬಹುದು, ಆದ್ರೆ ಇದು ಈಸಿ ಆಗುತ್ತೆ. ಎಲ್ಲ ಒಂದೇ ಪ್ಯಾನಲ್ಲಿ ಹಾಕ್ಬಿಟ್ಟು ಮಾಡಿದ್ರೆ ನಮ್ಗೆ ಸ್ವಲ್ಪ ಈಸಿ ಆಗುತ್ತೆ. ಈ ರೀತಿ ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಕರೆಕ್ಟಾಗಿ ಮಿಕ್ಸ್ ಆಗಿ ಬಂದಿದೆ. ಒಂದ್ ವೇಳೆ ನಿಮ್ಗೆ ಬೇಕಿದ್ರೆ ಇಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಕೂಡ ಉಪಯೋಗಿಸ್ಬೋದು. ನೋಡಿ, ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫುಲ್ಲಾಗಿ ನೋಡಿ ಇವಾಗ ತರಿ ತರಿಯಾಗಿ ಸಿಕ್ಕಿದೆ ನಮಗೆ. ಈ ಸ್ಟೇಜಿಗೆ ಬಂದಿದೆ ನೋಡಿ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಹಾಕ್ಕೊಳ್ಳಿ, ತೆಂಗಿನ ತುರಿ ಮತ್ತು ರವೆ. ಇನ್ನು ಇದಕ್ಕೆ ಹಾಕ್ತಾ ಇರೋದು ಹಾಲು. ಹಾಲು ನಾನಿಲ್ಲಿ 3/4 ಕಪ್ಪು ಹಾಲು ತಗೊಂಡಿರೋದು. ಇದಂದ್ರೆ ಇದು ಕರೆಕ್ಟ್ ಅಳತೆಯಲ್ಲಿ ಮಾಡಬೇಕು. ಕುದಿಸಿದ ಆರಿದಂಥ ಹಾಲು, ಯಾವ ಹಾಲಾದ್ರೂ ಪರವಾಗಿಲ್ಲ. ನೆಕ್ಸ್ಟ್ ಇದನ್ನು ಹಾಕ್ಬಿಟ್ಟು ಸ್ವಲ್ಪ ನೆನೆಸಿಟ್ಕೊಳ್ಳಿ. ಅರ್ಧ ಕಪ್ಪು ರವೆಗೆ 3/4 ಕಪ್ಪು, ಅಂದ್ರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ ಎಲ್ಲ ಜಾಸ್ತಿ ತಗೊಳ್ಳಿ. ನೋಡಿ, ಒಂದು ಸ್ವಲ್ಪ ಪ್ಯಾನ್ ಬಿಸಿ ಮಾಡಿಬಿಟ್ಟು ನಾನಿಲ್ಲಿ ನೋಡಿ ತುಪ್ಪ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಅರ್ಧ ಟೀ ಸ್ಪೂನ್ನಷ್ಟು ಹಾಕ್ತಾ ಇರೋದು. ಅಂದ್ರೆ ನಾವಿಲ್ಲಿ ಅರ್ಧ ಕಪ್ಪು ರವೆ ತಗೊಂಡಿರೋದು, ಅದಕ್ಕೆ 1 ಕಪ್ಪು ಬೇಡ, ಅದಕ್ಕಿಂತ 1/4 ಕಪ್ಪು ಕಡಿಮೆ ಮಾಡಿ ತಗೋಬೇಕು. ನೀವು 1 ಕಪ್ಪು ತಗೊಂಡ್ರೆ 2 ಕಪ್ಪು ಬೇಡ, ಅದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿ 1.5 ಕಪ್ಪು ತಗೊಂಡ್ರೆ ಸಾಕು. ಆ ರೀತಿ ಅಳತೆಯಲ್ಲಿ ತೆಗಿಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ತುಪ್ಪ ಬಿಸಿ ಆದ್ಮೇಲೆ ಇದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಹುರಿತಾ ಇದ್ದೀನಿ. ಎರಡು ಕೂಡ ಜೊತೆಗೇನೆ ಹಾಕೊಂಡಿದ್ದೀನಿ. ಒಣ ದ್ರಾಕ್ಷಿ ಹುರಿಯುವಷ್ಟು ಹೊತ್ತು ಗೋಡಂಬಿ ಕೂಡ ಹುರ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಇದ್ರಲ್ಲಿರೋ ತುಪ್ಪ ಹಾಗೇ ಇರಲಿ. ಆಮೇಲೆ ಇದರಲ್ಲಿರುವ ಗೋಡಂಬಿ ದ್ರಾಕ್ಷಿನ ತೆಗೆದು ಬೇರೊಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ ಪ್ಲೇಟಲ್ಲಿ. ನೆಕ್ಸ್ಟ್ ಅದೇ ತುಪ್ಪಕ್ಕೆ ನಾನಿಲ್ಲಿ ಸ್ಟವ್ ಆಫ್ ಮಾಡ್ಕೊಂಡಿಲ್ಲ, ಅದೇ ತುಪ್ಪಕ್ಕೆ ನಾವಿಲ್ಲಿ ನೆನೆಸಿಟ್ಟಿರುವಂತಹ ರವೆ ಮತ್ತು ತೆಂಗಿನ ತುರಿ ಹಾಲಲ್ಲಿ ನೆನೆಸಿಟ್ಟಿರೋ ನೋಡಿ, ಅದು ಇವಾಗ ನೋಡಿ ಫುಲ್ಲಾಗಿ ಎಳ್ಕೊಂಡು ಈ ರೀತಿ ಬಂದಿದೆ. ಇನ್ನು ಇದನ್ನ ಮೀಡಿಯಂ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಕೈಯಾಡಿಸ್ತಾನೇ ಬರಬೇಕು.
ಅಂದ್ರೆ ಇದರಲ್ಲಿ ರವೆ ಎಲ್ಲ ಚೆನ್ನಾಗಿ ಬೆಂದು ಉದುರು ಉದುರಾಗಿ ಬರಬೇಕು, ಆ ಸ್ಟೇಜಿಗೆ ಬರಬೇಕು. ಅದಕ್ಕೆ ನಾನು ಹೇಳಿರೋದು, ಇಲ್ಲಿ ನೀವು ಅಳತೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನಿಮ್ಗೆ ಇದು ಕರೆಕ್ಟ್ ಸ್ವಲ್ಪ ಜಾಸ್ತಿ ಟೈಮೇ ಬೇಕಾಗುತ್ತೆ. ಹಾಲು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಸರಿ ಬರಲ್ಲ. ಇನ್ನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಇದು ನೆನೆಸಿಡುವಾಗ ಕೂಡ ನಮಗೆ ಹಾಕ್ಬೋದು. ಇನ್ನು ನಿಧಾನಕ್ಕೆ ಇದನ್ನ ಮಿಕ್ಸ್ ಮಾಡ್ಬೇಕಂದ್ರೆ ಅದು ಉಪ್ಪು ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್, ಉಪ್ಪು ಹಾಕಿಲ್ಲ ಅಂದ್ರೆ ನಾವು ಮಾಡ್ತಾ ಇರುವ ಸ್ವೀಟ್ ಕೂಡ ಕರೆಕ್ಟ್ ಬರಲ್ಲ. ಅಂದ್ರೆ ನಾವಿಲ್ಲೊಂದು Rave laddu ಮಾಡ್ತಾ ಇರೋದು, ಸಕ್ಕರೆ ಪಾಕ ಮಾಡೋದು ಬೇಡ, ಏನು ಟೆನ್ಷನ್ ಇಲ್ಲ, ಪಾಕ ಸರಿಯಾಗಿಲ್ಲ ಆ ಥರ ಏನು ಟೆನ್ಷನ್ ಬೇಡ ನಿಮಗೆ. ಆರಾಮವಾಗಿ Rave laddu ಈ ರೀತಿ ಮಾಡ್ಬೋದು. ನೋಡಿ, ಇನ್ನು ಇದನ್ನ ಕೈಯಾಡಿಸ್ತಾನೇ ಇರಬೇಕು ನಿಧಾನಕ್ಕೆ. ಅಂದ್ರೆ ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ, ಕರೆಕ್ಟ್ ನಾನು ಹೇಳಿರುವ ಅಳತೆಯಲ್ಲೇ ತಗೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು ಫುಲ್ಲಾಗಿ. ನೋಡಿ, ಇವಾಗ ಸೆಟ್ ಆಗ್ತಾ ಬರ್ತಾ ಇದೆ, ಹಾಲೆಲ್ಲ ಎಳ್ಕೊಂಡು ರವೆ ಇವಾಗ ಸಪ್ರೇಟ್ ಆಗ್ತಾ ಇದೆ ನೋಡಿ. ಇದೇ ರೀತಿ ಕೈಯಾಡಿಸ್ತಾ ಇದನ್ನ ಕಟ್ ಕಟ್ ಮಾಡ್ಕೊಂಡೇ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ತಾ ಇದ್ದೀನಿ ನಾನು, ಅವಾಗ ಕರೆಕ್ಟಾಗಿ ಸಪ್ರೇಟ್ ಆಗಿ ಸಿಗುತ್ತೆ ನಮಗೆ. ಸ್ವಲ್ಪ ಸ್ವಲ್ಪ ತುಪ್ಪ ಬೇಕಿದ್ರೆ ಹಾಕೋಬಹುದು ಎಡೆಗೆ. ನೋಡಿ, ಇದೇ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಈ ಸ್ಟೇಜಿಗೆ ಬರಬೇಕು. ನೋಡಿ, ಇವಾಗ ಕರೆಕ್ಟ್ ಉದುರುದುರಾಗಿ ಬಂದಿದೆ. ಲೋ ಫ್ಲೇಮಲ್ಲೇ ಇಟ್ಟು ಇದನ್ನ ಇದೇ ರೀತಿ ಮಾಡ್ತಾ ಇರಬೇಕು. ರವೆ ಕೂಡ ಕರೆಕ್ಟ್ ಬೆಂದಿದೆ, ಕರೆಕ್ಟ್ ಸೆಟ್ ಆಗಿ ಸಿಕ್ಕಿದೆ, ಸಾಕು ನಮಗೆ. ಸ್ಟವ್ ಆಫ್ ಮಾಡ್ಬೋದು. ಇನ್ನು ಆಫ್ ಮಾಡಿಬಿಟ್ಟು ಇದನ್ನೊಂದು ಮಿಕ್ಸ್ ಮಾಡುವಂತ ಒಂದು ಪ್ಲೇಟಿಗೆ ಹಾಕೊಳ್ಳಿ. ನೋಡಿ, ಇಲ್ಲಿ ರವೆ ಸೆಟ್ ಆಗಿ ಸಿಕ್ಕಿದೆ ನಮಗೆ. ಇದನ್ನೊಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ನೋಡಿ, ಏನಾದ್ರು ಸ್ವಲ್ಪ ಗಂಟು ಕಟ್ಕೊಂಡಿದ್ರೆ ಅದನ್ನ ಕೈಯಲ್ಲೇ ಸರಿ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಹುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದಕ್ಕೆ ಸ್ವೀಟಿಗೆ ನಾವು ಏನು ಹಾಕೊಂಡಿಲ್ಲ. ನೋಡಿ, ಕಲರ್ ನೋಡಿ ಇವಾಗ ಈ ರೀತಿ ಇದೆ, ಕರೆಕ್ಟ್ ಉದುರುದುರಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ನಾವು ಸ್ವೀಟಿಗೆ ನಾನಿಲ್ಲಿ ಹಾಕ್ತಾ ಇರೋದು ಬೆಲ್ಲದ ಹುಡಿ. 1/4 ಕಪ್ಪು ಬೆಲ್ಲದ ಹುಡಿ ತಗೊಂಡಿದ್ದೀನಿ. ಅಂದ್ರೆ ಕಲರ್ ಸ್ವಲ್ಪ ಚೇಂಜ್ ಆಗಿ ಬರ್ಬೋದು, ರವೆ ಲಡ್ಡಿನ ಕಲರ್ ಸ್ವಲ್ಪ ಚೇಂಜ್ ಬರ್ಬೋದು. ನಿಮಗೆ ಸಕ್ಕರೆ ಬೇಕಿದ್ರೆ 1/4 ಕಪ್ಪು ಸಕ್ಕರೆ ಹುಡಿ ಮಾಡಿ ಹಾಕ್ಬೋದು. ಸ್ವಲ್ಪ ಹೆಲ್ದಿಯಾಗಿ ಬೇಕು ಅಂದ್ರೆ ಇದನ್ನ ಬೆಲ್ಲ ಹಾಕೊಳ್ಳಿ. ನಂಗೆ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೆಲ್ಲ ಹಾಕುವಾಗ, ಬೆಲ್ಲ ಅಥವಾ ಸಕ್ಕರೆ ಹಾಕುವಾಗ ಮತ್ತೆ ಕೂಡ ಸ್ವಲ್ಪ ಸಾಫ್ಟ್ ಆಗಿ ಬರುತ್ತೆ, ಉದುರು ಉದುರಾಗಿರೋದು. ಆಮೇಲೆ ಇದನ್ನ ಉಂಡೆ ಮಾಡಿಬಿಟ್ಟು ಕೂಡಲೆಲ್ಲ ಸ್ವಲ್ಪ ಗಂಟೆ ಬಿಟ್ಟು ಅಥವಾ ನೆಕ್ಸ್ಟ್ ಡೇ ಎಲ್ಲ ಸರ್ವ್ ಮಾಡಿದ್ರೆ ಕರೆಕ್ಟ್ ಅದೇ ರೀತಿ ಬರುತ್ತೆ, ಉದುರು ಉದುರಾಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಉಂಡೆ ಮಾಡಿಕೊಂಡು ನಮಗೆ Rave laddu ಸುಲಭವಾಗಿ ಮಾಡ್ಬೋದು. ನೀವು ಕೂಡ ಈ Rave laddu ಈ ರೀತಿ ಒಂದ್ಸಲ ಮಾಡಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಈಸಿಯಾಗಿ ಮಾಡ್ಬೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಾ ಪೇಜ್ ಫಾಲೋ ಮಾಡಿ. Okay, thank you.